ಡಾಲಿ ಧನಂಜಯ್ ಅವ್ರ ರಿಸೆಪ್ಷನ್ಗೆ ಮದುವೆಗೆ ಹೋಗ್ದೇನೆ ಮನೇಲೇ ಕೂತ್ಕೊಂಡು ಬೇಜಾರಾಗ್ಬಿಡೈತೆ ಅಂತ ಅನ್ನೋರು ಯಾರೂ ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಹಾಕಿದ್ದೀನಿ, ಈ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ಫಸ್ಟಿಂದ ಲಾಸ್ಟ್ವರೆಗೂ ನೀಟಾಗಿ ನೋಡಿ. ಫುಲ್ಲು ರಿಸೆಪ್ಷನಲ್ಲಿ ಏನೇನಾಯಿತು, ಹೇಗೇಗಾಯಿತು ಎಲ್ಲನೂ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಇದನ್ನು ನೋಡಿದ್ರೆ ಸಾಕು, ಮದುವೆಗೆ ರಿಸೆಪ್ಷನ್ಗೆ ಹೋಗೋದೇ ಬೇಕಾಗಿಲ್ಲ, ಎಲ್ಲ ಇದೊಂದು ವಿಡಿಯೋದಲ್ಲಿ ಸಿಗ್ತಲ್ಲಪ್ಪ ಅಂತ ಅನ್ಕೋತೀರಾ. ಓಕೆ, ಯಾರ್ಯಾರು ವಿಶ್ ಮಾಡಬೇಕು ಹಂಗೆ ಇದರಲ್ಲೇ ಕಮೆಂಟ್ಸಲ್ಲಿ ವಿಶ್ ಮಾಡಿಬಿಡಿ. ಮತ್ತು ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಓಕೆನಾ?
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ನೋಡಿ, ಇವತ್ತು ನಾನೀಗ ಧನಂಜಯ ಅಣ್ಣನ ಮದುವೆಗೆ ಬಂದಿದ್ದೀನಿ. ಒಳಗಡೆ ಹೋಗ್ತೀನಿ, ಯಾರ್ಯಾರು ಏನೇನು ಸಿಗ್ತಾರೆ ಎಲ್ಲರನ್ನೂ ಮಾತಾಡಿಸ್ತೀನಿ. ಬನ್ನಿ, ನಿಮಗೆ ಫುಲ್ ಮದುವೆ ತೋರಿಸ್ಕೊಡ್ತೀನಿ ಇವತ್ತು. ಓಕೆ, ಎಜಾ ಮಿಷಿನ್ ಒಳಗಡೆನೆ ಬಂದ್ಬಿಟ್ಟು ಇವಾಗ. ಅಯ್ಯ ಬಾಯ್ಸ್, ಕಮಾನ್. ನಾಲ್ಕು ಜನ ಹುಡುಗರು ನನ್ನ ಜೊತೆ ಸೇರ್ಕೊಂಡ್ರು. ಈಗ ಫುಲ್ಲು ಸ್ಟೇಜ್ ಹತ್ರಕ್ಕೆ ಹೋಗ್ತೀವಿ. ಯಾರ್ಯಾರು ಸಿಗ್ತಾರೆ ನೋಡೋಣ ಬನ್ನಿ.
ಫುಲ್ಲು ಲೈಟಿಂಗ್ಸ್ ಹಾಕವ್ರೆ, ಸಖತ್ತಾಗಿ ಡಿಸೈನ್ ಮಾಡವ್ರೆ. ನಮ್ಮ ಅರುಣ್ ಸಾಗರ್ ಕಡೆಯವ್ರೆ ಅಂತೆ ಎಲ್ಲ ಸರ್ಟಿಫಿಕೇಟ್ ಎಲ್ಲ ಹಾಕಿರೋರು. ತುಂಬ ಚೆನ್ನಾಗೈತೆ ನೋಡಿ. ಇಲ್ಲಿ ಫುಲ್ಲು ಜನ ಎಲ್ಲ ಸಪ್ರೇಟು. ಈಗ ಯಾವ ಕಡೆಗೆ ಹೋದ್ರೆ ನಾವು ಸ್ಟೇಜ್ ಒಳಗಡೆ ಹೋಗ್ತೀವಿ ಅನ್ನೋದು ಕನ್ಫ್ಯೂಸ್ ಆಗೈತೆ. ಇಲ್ಲೆಲ್ಲ ಗುಂಪು ನಿಂತವ್ರೆ, ಅವ್ರು ಹೇಳ್ಬೋದೇನೋ ಯಾವ ಕಡೆ ಹೋಗಿ ಅಂತ ನೋಡೋದಾರಿ. ಬಂದ್ವಿ ಕಣಪ್ಪ ಅಂತೂ ಇಂತೂ ಸ್ಟೇಜ್ ಹತ್ರಕ್ಕೆ. ಈಗ ಇಲ್ಲೊಂದು ದೊಡ್ಡ ಸ್ಟೇಜ್ ಹಾಕವ್ರೆ. ಆ ಸ್ಟೇಜ್ ಒಳಗಡೆ ಹೋದರೆ ನಾವು ಒಳಗಡೆ ಹೋಗ್ತೀವಂತೆ ಧನಂಜಯಣ್ಣನ ಹತ್ರ. ನೋಡಿ, ಇಲ್ಲಿ ನಿಂತವ್ರಲ್ಲ ಎಲ್ಲ VIP gate ಅಂತೆ ಇದು. ಈ ಒಳಗಡೆ ಬಿಟ್ರೆ ಅಲ್ಲಿಂದ ಒಳಗಡೆ ಹೋಗ್ಬೋದು. ಹಾಯ್ ಮಾಡಿ. ಓಕೆ, ಈಗ ನಾವು ನಮ್ಮ ರಂಜನ್ ಶೆಟ್ಟರು ನೋಡಿ, ಇವ್ರನ್ನ ನೀವು ಹಲವಾರು ಸಿನಿಮಾಗಳಲ್ಲಿ ನೋಡಿರ್ತೀರ. ನಾನೀಗ ಅವ್ರ ಜೊತೆ ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ತುಂಬ ಸೌಂಡು ಡಿಸ್ಟರ್ಬೆನ್ಸು ಮತ್ತು ಅಲ್ಲಿ ಮಾತುಗಳು ಕೇಳಿಸ್ತಾ ಇಲ್ಲ. ತುಂಬ ದೊಡ್ಡ ಮ್ಯೂಸಿಕ್ಗಳು ಹಾಕಿರೋದ್ರಿಂದ ನಾವು ಏನೇ ಅಲ್ಲಿ ಲೈವಲ್ಲಿ ಮಾತಾಡೋಕೆ ಹೋದ್ರೂ ಗರ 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 ಅಂತ ಸೌಂಡ್ ಕೇಳಿಸುತ್ತೆ. ಅದಕ್ಕಾಗಿಯೇ ಬರೀ ಶೂಟ್ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಕೊಂಡಿದ್ದೀನಿ. ನೋಡಿ, ಇದು ತೋರಿಸಿದ್ನಲ್ಲ, ಇದು VIPಗಳು ಬರೋ ಜಾಗ ಅಂತೆ. ಈ ಸ್ಟೇಜ್ ಮೇಲೆ ನಾವು ಸ್ಟ್ರೈಟು ನಡ್ಕೊಂಡು ಹೋದರೆ ಮುಂದಕ್ಕೆ ಧನಂಜಯಣ್ಣ ನಿಂತಿರುವಂಥ ವೇದಿಕೆ ಮೇಲೆ ನಾವು ಹೋಗ್ತೀವಿ. ಅಲ್ಲಿಂದ ಅವ್ರಿಗೆ ವಿಶ್ ಮಾಡಿಬಿಟ್ಟು ವಾಪಸ್ ಆ ಕಡೆ ಡೈರೆಕ್ಟ್ ಊಟದ ಜಾಗ ಇದೆಯಂತೆ, ಅಲ್ಲಿಗೆ ಹೋಗ್ತೀವಿ. ರಶ್ ಇದೆ ಮಾತ್ರ ತುಂಬ, ಬಟ್ ಆದರೆ ಎಲ್ಲರೂ ಬಂದಿದ್ದಾರೆ, ಅದು ನಮಗೆ ಸಂತೋಷ, ತುಂಬ ಖುಷಿ. ನಮ್ಮ ಆ್ಯಕ್ಚುಲಿ ಅವರು ಬರೀ ಸಿನಿಮಾನೇ ಅಲ್ಲ, ರಂಗಭೂಮಿ ಕಲಾವಿದರು. ಮತ್ತು ಮೈಸೂರಲ್ಲಿ ಧನಂಜಯಣ್ಣಂಗೆ ಅಂತಲೇ ಒಂದಷ್ಟು ಫ್ಯಾನ್ಸ್ಗಳಿದ್ದಾರೆ, ಸಪ್ರೇಟ್ ಫ್ಯಾನ್ಸ್ಗಳು, ಅವ್ರು ಬಂದಿದ್ದಾರೆ. ಅವರು ಮೈಸೂರಲ್ಲಿ ಎಲ್ಲೆಲ್ಲೆಲ್ಲೆಲ್ಲಿ ಎಜುಕೇಷನ್ ಮಾಡಿದ್ದಾರೆ ಆ ಸಂಸ್ಥೆಯವರೆಲ್ಲ ಬಂದಿದ್ದಾರೆ. ನಮ್ಮದು ಗೊತ್ತೇ ಇದೆಯಲ್ಲ, GPIR ರಂಗತಂಡ, ನಮ್ಮ ತಂಡದವರೆಲ್ಲ ಎಲ್ಲರೂ ಬಂದಿದ್ದೀವಿ ವಿಶ್ ಮಾಡೋಕ್ಕೋಸ್ಕರ. ಆಮೇಲೆ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆ ಅಧ್ಯಕ್ಷರಾದಂಥ ರಾಜೇಶ್ ತಲಕಾಡವರು ಬಂದವ್ರೆ. ಎಲ್ಲರೂ ಕೂಡ ಯಾರೂ ಮಿಸ್ ಮಾಡಿಲ್ಲ. ಅವ್ರು ಯಾರ್ಯಾರು ಹೇಳಿದ್ದಾರೆ ಅವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಬಟ್ ಆದರೆ ಹೊಸ ಅಧ್ಯಾಯ, ಮೈಸೂರಲ್ಲಿ ಒಬ್ಬ ಸೆಲೆಬ್ರಿಟಿ ಮದುವೆ ಆಗಿ ಇಡೀ ಮೈಸೂರಿಗೆ ಊಟ ಹಾಕಿ ಇಲ್ಲೊಂಥರ ಒಂದು ಹೊಸ ನಾಂದಿ ಆಡಿದ್ದಾರೆ ಈಗ. ಅದು ನಮಗೆ ತುಂಬ ಇನ್ನೂ ಖುಷಿ. ಅದು ವೇದಿಕೆ ಮೇಲೆ ಬಂದು, ವೇದಿಕೆ ಮೇಲೆ ತುಂಬ ರಶ್ ಇದೆ. ಅಲ್ಲಿ ನೋಡಿ, ಜನಗಳು ಒಬ್ಬೊಬ್ಬರಾಗೆ ಲೈನಿಗೆ ಬಂದು ಲೈನಿಗೆ ಬಂದು ವಿಶ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪ್ರೊಟೆಕ್ಟ್ ಮಾಡೋರೆ ತುಂಬ ಜಾಸ್ತಿ ಅವರೇ ಜನಗಳಿಗಿಂತ. ಸೈಡ್ ಬಿಡಿ ಅಂತಾರೆ, ಆ ಕಡೆ ಹೋಗಿ ಅಂತಾರೆ, ಈ ಕಡೆ ಹೋಗಿ ಅಂತಾರೆ. ನಮಗೆ ಯಾವ ಕಡೆ ಹೋಗ್ಬಿಟ್ರೆ ಜನ ಹಿಂಗೆ ಸಿಗ್ತಾರೆ ಕೈಗೆ ಅನ್ನೋದೇ ಗೊತ್ತಾಯ್ತಿಲ್ಲ. ಆ ಕಡೆಯಿಂದ ಹೋಗ್ಬಿಟ್ರೆ ಆ ಕಡೆಯಿಂದನೇ ಕಳಿಸ್ಬಿಡ್ತಾರೆ ಅಂತ ಒಂದು ಭಯ. ಅದಕ್ಕೆ ನಮ್ಮ ಪಾಡಿಗೆ ನಾವು ನಿಧಾನಕ್ಕೆ ಕರೆಕ್ಟಾಗಿ ಅವ್ರ ಪಕ್ಕಕ್ಕೆ ಹೋಗ್ತಾ ಇದ್ದೀವಿ. ಬಂದ್ವು ನೋಡಿ, ಇಲ್ಲಿ ನಮ್ಮ ಸರ್ರು ವಿಶ್ ಮಾಡ್ತಾ ಇದ್ದಾರೆ. ನೋಡಿ, ಧನಂಜಯ್ ಮಿಸ್ಸಸ್ಸು, ಧನಂಜಯ್ ನಮ್ಮ ಸರ್ರು ಎಲ್ಲ ಓಕೆ. ಎಷ್ಟು ಎಷ್ಟು ಬ್ಯುಸಿ ಇದ್ದಾರೆ ಅಣ್ಣ. ಅಣ್ಣ ಆಯ್ತು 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 ಅಣ್ಣ. ನೋಡಿ, ವಿಶ್ ಮಾಡ್ದದ್ಕೆ ಆಯಿತು ನಿಂತ್ಕೊಳ್ರು ಬನ್ರು ನಿಧಾನಕ್ಕೆ ಅಂತ ಹೇಳ್ತವ್ರೆ. ಒಬ್ಬ ಮನುಷ್ಯ ಇಷ್ಟೊಂದು ಬ್ಯುಸಿಲೂ ಕೂಡ ಸುತ್ತಮುತ್ತ ಬರೋ ಜನಗಳೆಲ್ಲನೂ ನಿಲ್ಲಿಸಿ ಮಾತಾಡಿಸಿ ಓಕೆ ಓಕೆ ಆಯಿತು, ಇಡೀ ಎಲ್ಲಾನು ಸಂಭಾಳಿಸ್ತಾನಲ್ಲ, ಅವನೇ ಕರೆಕ್ಟಾದ ಹೀರೋ. ಅದಕ್ಕೆ ನಮ್ಮ ಧನಂಜಯ ಅಣ್ಣ ಹೀರೋ ಆಗಿರೋದು. ಓಕೆ, ನೋಡಿ ನೋಡಿ ಅವ್ರದ್ದು ಒಂದು ತಾಳ್ಮೆ ನೋಡಿ, ಎಲ್ಲ ಪ್ರತಿಯೊಬ್ಬರನ್ನೂ ನಿಲ್ಲಿಸ್ಕೊಂಡು ಎಲ್ಲರ ಕೈಲೂ ವಿಶ್ ಮಾಡಿಸ್ಕೊತಾ ಇದ್ದಾರೆ. ಓಕೆ, ನಾವು ವಿಶ್ ಮಾಡಿಬಿಡೋಣ. ನೋಡಿ, ಇದು ಸ್ಟೇಜು. ಇವಾಗ ನಾನೀಗ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಫುಲ್ಲು ನೋಡಿ, ಎಲ್ಲ ಅಲ್ಲಿ ಕಾಣ್ತಿರೋದೆಲ್ಲ ಜನ ಕೂತಿರೋದು, ನಿಂತಿರೋದು. ಇಲ್ಲಿ ನೋಡಿ, ಫುಲ್ ಹಿಂದ್ಗಡೆ ಬ್ಯಾಕ್ಗ್ರೌಂಡು. ಇಲ್ಲಿ ಧನಂಜಯಣ್ಣ ಹಿಂದೆ ಇದ್ದಾರೆ. ಈಗ ಊಟ ಮಾಡೋಕ್ಕೆ ಹೋಗ್ಬೇಕು ನಾವು. ಬನ್ನಿ, ಊಟದ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಊಟದ ಮನೆಗೆ ಎಂಟ್ರಿ ಆಯ್ತಿದ್ದಂಗೆ ಓಪನಿಂಗ್ಗೆ ನಮಗೆ ಸಿಕ್ಕಿದ್ದು ಧ್ರುವ ಸರ್ಜೋರು. ನೋಡಿ, ಅವ್ರ ಮಿಸ್ಸಸ್ಸು ಅವರು ಇಬ್ಬರು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ಜನ ಎಲ್ಲ ಫುಲ್ಲು ಕೂಗ್ತಾನೆ ಇದ್ದಾರೆ. ನಾನು ಕೂಗ್ತೀನಿ. ಅಣ್ಣ ನಮ್ಗೊಂದು ಸ್ವಲ್ಪ ಪರಿಚಯ ಇರೋದ್ರಿಂದ ಒಂದು ಸ್ವಲ್ಪ ತಿರುಗ್ಬಿಟ್ಟು ವಿಶ್ ಮಾಡ್ತಾರೆ. ಹಾಂ ಓಕೆ. ಅದಾದಮೇಲೆ ಇಲ್ಲಿ ನಮ್ಮ ಸರ್ ನೋಡಿ, ನಮ್ಮ ಸರ್ರು, ನಮ್ಮ ಸರ್ ಮಿಸ್ಸಸ್ಸು, ಮತ್ತು ಇವರು ಅರುಣ್ ಸಾಗರ್ ಅವರು, ನಮಗೆ ಹಳೆ ಪರಿಚಯ, ನಮ್ಮ ರಂಗಭೂಮಿಯವರು ಇವರು. ಮತ್ತು ಇದೇ ಹೇಳಿದ್ನಲ್ಲ ಆಗ್ಲೇ, ಇಡೀ ಸೆಟ್ ಗಿಟ್ಟೆಲ್ಲ ಹಾಕಿರೋದು ಇವರೇನೆ. ಇಲ್ಲಿ ಬಫೆ ಸಿಸ್ಟಮ್ ಆಗಿ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಬಫೆ ಸಿಸ್ಟಮ್ ಆಗಿ ಈಸ್ಕೊಂಡು ಬಂದು ಟೇಬಲ್ ಮೇಲೆ ಕೂತ್ಕೊ ಊಟ ಮಾಡ್ಬೋದು. ಈ ಊಟ ಮಾಡ್ಬೇಕಾದ್ರೆ ನನಗೆ ಯಾರ್ಯಾರು ಸಿಗ್ತಾರೆ, ನನ್ನ ಕೈಲಿ ಆದಷ್ಟು ಎಲ್ಲರನ್ನೂ ಮಾತಾಡಿಸ್ತೀನಿ. ಒಂದಷ್ಟು ಜನ ಹೀರೋಗಳು ಸಿಗ್ಬೋದು, ಒಂದಷ್ಟು ಜನ ಹೀರೋಯಿನ್ಗಳು ಸಿಗ್ಬೋದು, ವಿಲನ್ಗಳು ಸಿಗ್ಬೋದು. ಯಾರು ಸಿಗ್ತಾರೋ ಅವ್ರನ್ನ ಕ್ಯಾಪ್ಚರ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ, ಮಾತಾಡಿಸ್ತೀನಿ. ಬನ್ನಿ, ಒಟ್ಟಾರೆಯಾಗಿ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಇವರು ನಮ್ಮ ಸಲಗ ಖ್ಯಾತಿಯ ಸಂಜನಾ ಅವ್ರು ಸಿಕ್ಕಿದ್ರು. ಹಂಗಂತಿದ್ದಂಗೆ ಅವ್ರ ಹತ್ರಕ್ಕೆ ಹೋಯ್ತೀನಿ, ಹಾಯ್ ಮೇಡಮ್ ಅಂತ ವಿಶ್ ಮಾಡ್ತೀನಿ. ನಿಮಗೆಲ್ಲರಿಗೂ ಒಂದ್ಸಲ ಹಾಯ್ ಮಾಡಿಸ್ತೀನಿ. ನೋಡಿ ಮೇಡಮ್, ಹಾಯ್ ಮಾಡಿ ಮೇಡಮ್.
ಹಾಂ, okay, thank you very much. ಮತ್ತು ಇವರು ನೋಡಿ ಸಲಗ ವಿಲನ್ನು ಶೆಟ್ರು ಅವರು ಸಿಕ್ಕಿದ್ರು. ಅವರಾದಮೇಲೆ ಇಲ್ಲಿ ನೋಡಿ ಒಂದು ದೊಡ್ಡ ಗುಂಪೆ ಡಿಸ್ಕಸ್ ನಡೆಸ್ತಾ ಇದೆ. ಇಲ್ಲಿ ನೋಡಿ ಇವರು ಪಂಚರಂಗಿ ಹೀರೋಯಿನ್ನು, ಮತ್ತು ಈ ಕಡೆ ಲೂಸಿಯಾ ಸಿನಿಮಾ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಇಲ್ಲಿ ಮದುವೆ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅರುಣಣ್ಣ ಒಂದಷ್ಟು ಆ ಕಡೆ ಈ ಕಡೆ ಅದು ಇದು ತೋರಿಸ್ಬಿಟ್ಟು ಕಾಮಿಡಿ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಜನಗಳೆಲ್ಲ ಬಂದು ಬಂದು ನಿಂತಿರೋರ್ಗ ಮೇಡಮ್ ಮೇಡಮ್ ಒಂದು ಸೆಲ್ಫಿ ಸೆಲ್ಫಿ ಅಂತ ತೆಗೆಸ್ಕೊಂಡು ಫೋಟೋ ತೆಗೆಸ್ಕೊತವ್ರೆ. ನಾವು ಇದನ್ನೆಲ್ಲ ನೋಡ್ಕೊಂಡು ಆಯಿತು ಆಯಿತು ಕಣ್ರಪ್ಪ ಎಲ್ಲ ತೆಗೆಸ್ಕೊಳ್ಳಿ ಅಂತ ಜಾಗ ಬಿಟ್ಬಿಟ್ಟು ವೀಡಿಯೋ ಮಾಡ್ತಾ ನಿಂತಿದ್ದೀನಿ. ಮತ್ತು ನಾವು ಒಂದೇ ಕಡೆ ಕ್ಯಾಮ್ರಾ ಹಿಡ್ಕೊಂಡು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಂಗಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಜನ ಬರ್ತಾ ಇರ್ತಾರೆ, ಮೂವ್ ಆಗಬೇಕು, ಸೈಕ್ಲಿಂಗ್ ಆಗಬೇಕು ಅಂತ ಅಂದ್ಬಿಟ್ಟು ಬಂದು ಬಂದು ಎಲ್ಲರೂ ಅಲ್ಲಿ ಯಾರ್ಯಾರು ಮೇಂಟೆನೆನ್ಸ್ ಮಾಡ್ತಿರ್ತಾರೆ ಅವರೆಲ್ಲ ಬಂದು ಬಂದು ಸರ್ ಬೇಗ ಮುಗ್ದಿದ್ರೆ ಬೇಗ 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 ಅಂತಿರ್ತಾರೆ. ನಾನು ಓಕೆ ಆದಷ್ಟು ಟ್ರೈ ಮಾಡ್ಕೊಂಡು ಎಲ್ಲರ ಹತ್ರನೂ ಮಾತಾಡ್ಸೋಕೆ ಟ್ರೈ ಮಾಡ್ತಾ ಇದ್ದೀನಿ. ಈಗ ಒಬ್ಬೊಬ್ರ ಹತ್ರನೇ ಒಂದಷ್ಟು ಹಾಯ್ ಮಾಡಿಸೋದು, ಎಲ್ಲರಿಗೂ ಮಾತಾಡ್ಸೋದು ಹಂಗೆ ಮಾಡ್ತಾ ಇದ್ದೀನಿ. ಜಾಸ್ತಿ ಸೀರಿಯಲ್ ಆರ್ಟಿಸ್ಟ್ಗಳು ಬಂದವ್ರೆ ಆ ಕಡೆ ಈ ಕಡೆ. ನಾನು ಹುಡುಕ್ಬೇಕೀಗ ನೋಡಿ ಇಲ್ಲೊಬ್ರು ಬಂದರು ನಮ್ಮ ಸೀರಿಯಲ್ ಆರ್ಟಿಸ್ಟ್ಗಳು. ಓಕೆ, ನಾನು ಈ ಥರ ಕ್ಯಾಮ್ರಾ ಹಿಡ್ಕೊಂಡಿರೋದು ನೋಡ್ಬಿಟ್ರೆ ನನಗೇನೆ ನಾನು ಯಾಕೆ ಒಬ್ಬ ಪ್ರೆಸ್ ರಿಪೋರ್ಟ್ರ್ ಆಗ್ಬಿಡ್ಬೋದಲ್ಲ ಆರಾಮಾಗಿ ಅನ್ನಿಸ್ತೈತೆ. ಈ ಯೂಟ್ಯೂಬರ್ ಆಗ್ಬಿಟ್ಟು ಇದೊಂಥರ ಸೂಪರಾಗಿರೋ ಕೆಲಸ ಅದಾಗ್ಬಿಟ್ಟೈತೆ ನನಗೆ. ನೋಡಿ ಈಗ ಒಬ್ಬರು ಬರ್ತಾರೆ, ವೆರಿ ಇಂಪಾರ್ಟೆಂಟ್ ಪರ್ಸನ್ನು. ಬಂದರು ನೋಡಿ ಅಣ್ಣ ಪ್ರೇಮಣ್ಣ, ರಕ್ಷಿತಕ್ಕ. ಅಕ್ಕ ಸರಿ ಕಣಕ್ಕ, ಹಾಂ ಸರಿ ಕಣ, ಆಯ್ತು ಕಣಣ್ಣ. ಫುಲ್ಲು ಮಜಾ ಕಣ್ರಿ ಪ್ರೇಮಣ್ಣನ ನೋಡಿದ್ರೆ ನಮಗೆ. ಈಗ ಇಲ್ಲಿಂದ ಅವರು ಸ್ಟೇಜ್ಗೆ ಹೋಗ್ತಾ ಇದ್ದಾರೆ. ಈ ಇವರು ಯಾರಪ್ಪ ಅಂತಂದರೆ ತುಂಬ ಫೇಮಸ್ ಆಗಿರೋಂಥವ್ರು ಬರೋಕ್ಕೇ ಒಂದೊಂದು ಜಾಗಗಳು ಮಾಡಿಬಿಡ್ತಾರೆ. ಅವ್ರು ಯಾವ ಕಡೆಯಿಂದ ಬರ್ತಾರೆ, ಯಾವ ಕಡೆಯಿಂದ ಹೋಗ್ತಾರೆ ಗೊತ್ತೇ ಆಗಲ್ಲ. ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಮೂಲೆ ಅಲ್ಲಿಂದ ಓಪನ್ ಮಾಡಿಬಿಡ್ತಾರೆ. ಅವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ವಿಶ್ ಮಾಡಿಸ್ಬಿಟ್ಟು ಹಂಗೆ ಹೊಂಟೋಗ್ಬಿಡ್ತಾರೆ ಸರ್. ಬನ್ನಿ ಇವಾಗ ನಾನು ಊಟ ಹಾಕ್ಸ್ಕೊಬಿಡ್ತೀನಿ. ಸ್ವಲ್ಪ ಊಟ ಮಾಡ್ಬೇಕು ಅನ್ನಿಸ್ತೈತೆ, ಇಷ್ಟೊತ್ತಿಂದ ಅಲ್ಲಿ ಇಲ್ಲಿ ಓಡಾಡಿದೆ. ನೋಡಿ ಸೂಪರಾಗಿರೋ ಅಡುಗೆ ಮಾಡಿಸಿದ್ದಾರೆ. ಆಮೇಲೆ ನಿಮಗೆ ಒಂದು ರೌಂಡ್ ಫುಲ್ ಸುತ್ತ ಅಡುಗೆಗಳು ಏನೇನು ಮಾಡಿದ್ರೆ ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ 4-5 ಥರ ಜ್ಯೂಸ್ಗಳಿದೆ, ಎಲ್ಲ ದುಬೈ ಸಿಸ್ಟಮ್ ಜ್ಯೂಸ್ಗಳು. ನಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಡ್ತಾರೆ ನಾವು ಕೇಳಿದ್ರೆ. ನೋಡಿ ಈಗ ನಾನೊಂದು ಇಲ್ಲಿ ಇದನ್ನು ಕೇಳಿದೆ, ಮ್ಯಾಂಗೋ ಜ್ಯೂಸ್ ಥರದ್ದು ಕೊಟ್ಟರು. ಸೂಪರಾಗಿರ್ತದೆ ಜ್ಯೂಸ್ಗಳೆಲ್ಲನೂ, ಯಾವುದನ್ನು ಬಿಡಲಿಲ್ಲ ರೀ, ಎಲ್ಲನೂ ಕುಡಿದೆ. ಆಮೇಲೆ ಒಂದಷ್ಟು ಜನ ಅಲ್ಲಿ ಇಲ್ಲಿ ನಿಂತಿರ್ತಾರೆ. ಆವಾಗ ಅಲ್ಲಿ ಈ ಬೌನ್ಸರ್ಗಳು ಇರ್ತಾರಲ್ಲ, ಇವನು ಬಂದ್ಬಿಟ್ಟು ಕುಡಿತಾ ಇದ್ರೆ ಸರ್ ಆಯಿತಾ ಸರ್ ಅಂತ ಕೇಳ್ತಾನೆ. ನೋಡಿ ಇದು ಫ್ರೂಟ್ಸು, ತರಕಾರಿ, ಮತ್ತು ಈ ಕಡೆಯಿಂದ ಹೋದರೆ ರೈಸ್ ಇದೆ. ಇಲ್ಲಿ ನೋಡಿ ಬಾಳೆಹಣ್ಣು, ಆಮೇಲೆ ಇಲ್ಲಿ ಬಾತು, ಅನ್ನ, ಸಾಂಬಾರು, ರಸಮ್ಮು, ತಿಳಿ, ಇಲ್ಲಿಂದ ಮುಂದೆ ಹೋದರೆ ನೀರು ದೋಸೆ, ಬೆಣ್ಣೆ ದೋಸೆ, ಮಸಾಲೆ ದೋಸೆ ಈ ಥರ ಐಟಮ್ಗಳಿದೆ. ಆಮೇಲೆ ತರಕಾರಿಗಳನ್ನೆಲ್ಲ ಫ್ರೈ ಮಾಡಿ ಇಟ್ಟಿರ್ತಾರೆ, ಅದನ್ನು ಕೊಡ್ತಾರೆ, ಅದನ್ನು ತಿನ್ಬೋದು. ನೋಡಿ ಇಲ್ಲಿ ನಿಮಗೆ ಕಾಣ್ಬೋದು, ಇಲ್ಲಿ ನೋಡಿ ಬೆಣ್ಣೆ ದೋಸೆ ಹಾಕ್ಕೊಡ್ತಾ ಇದ್ದಾರೆ. ಬೆಣ್ಣೆ ದೋಸೆಗೆ ದಾಲು. ಅಲ್ಲಿಂದ ಮುಂದೆ ಬಂದರೆ ಓಕೆ, ಇದು ಊಟ ಮಾಡಿಬಿಟ್ಟು ನಾವು ಡಸ್ಟ್ಬಿನ್ ಗಿಸ್ಟ್ಬಿನ್ನಲ್ಲಿ ಇಡೋದು. ಈ ಕಡೆ ನೋಡಿ ಐಸ್ ಕ್ರೀಮ್, ಇದು ಒಂದು 7 ಥರ ವೆರೈಟಿ ಐಸ್ ಕ್ರೀಮ್ಗಳನ್ನ ಕೊಡ್ತಾರೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಇಸ್ಕೋಬೋದು. ನೋಡಿ ಆಮೇಲೆ ಇದು ಸ್ವೀಟು, ಜಿಲೇಬಿ ಮತ್ತು ಡ್ರೈ ಫ್ರೂಟ್ಸಿಂದ ಮಾಡೋವಂಥ ಸ್ವೀಟ್ಗಳು. ಅಲ್ಲಿ ನೋಡಿ ಅಂಜೂರ ಥರ ಕಾಣ್ತಿದೆಯಲ್ಲ, ಅದು ಸೂಪರಾಗಿದೆ. ಇನ್ನೊಂದಿದ್ದು ಇವರು ಅದೇನಪ್ಪ ಅದು, ಇದ್ರ ಕಲರ್ ಇದೆಯಲ್ಲ, ಕೆಂಪು ಕಲರ್, ಅದೊಂಥರ ಸ್ವೀಟ್ ಅದು. ಇಲ್ಲಿ ನೋಡಿ ಇವರು ಅಲ್ಲಿ ನಮ್ಗೆ ಎಷ್ಟು ಬೇಕೋ ಸ್ವೀಟ್, ಅದು ಸ್ವೀಟೇನೆ. ಇಲ್ಲಿ ನೋಡಿ, ಇಲ್ಲಿ ಪಾನಿಪುರಿ, ಗೋಲ್ಗಪ್ಪ, ಮಂಚೂರಿ, ಗೋಬಿ ಕಾರ್ನು ಮತ್ತು ಸ್ವೀಟ್ ಕಾರ್ನು ಇವೆಲ್ಲನೂ ಸೇರಿ ಈ ಕಡೆ ಒಂದು ಸೈಡಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಪ್ಲೇಟ್ ತೊಗೊಂಡು ಹೋಗ್ಕೊಂಡು ನಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಸ್ಕೊಂಡು ತಿನ್ಬೋದು. ಆದರೂ ತುಂಬ ಕಷ್ಟಪಡ್ತಿರೋ ಅಂದರೆ ನಾನು ನೋಡ್ದಂಗೆ ಪೂರ್ಣ, ನಾಗಭೂಷಣು, ವಾಸುಕಿ ವೈಭವು ಇವರಿಬ್ಬರಂತೂ ಕಾಲಿಗೆ ಚಕ್ರ ಕಟ್ಕೊಂಡೇ ಓಡಾಡ್ತಿದ್ದಾರೆ. ಆದರೂ ಕೂಡ ಸಿಕ್ತವ್ರನ್ನು ಮಾತಾಡಿಸಿ ಹಾಯ್ ಬಾಯ್ ಅಂತ ಹೇಳಿ ಹೊಸಿ ಒಂದು ಕೆಲಸ ಮಾಡ್ತಿಲ್ಲ ಅಲ್ಲಿ. ಸೇಮ್ ನಮ್ಮ ಮನೆಗಳಲ್ಲಿ ನಾವು ಮದುವೆ ಮನೆಯಲ್ಲಿ ಕೆಲಸ ಮಾಡ್ತೇವಲ್ಲ ಹಂಗೆ ಮಾಡ್ತಾಯಿದ್ದಾರೆ ಎಲ್ಲ ಇವರಿಬ್ಬರು ಮಾತ್ರ. ಸರಿ, ನನಗೊಂದು ಸ್ವಲ್ಪ ಜ್ಯೂಸ್ ಬೇಕಾಗಿತ್ತು, ಮತ್ತು ಇನ್ನೊಂದು ಗ್ಲಾಸ್ ಜ್ಯೂಸ್ ಇಸ್ಕೊಂಡೆ. ಚೆನ್ನಾಗಿತ್ತು, ಮ್ಯಾಂಗೋ ಜ್ಯೂಸ್ ಥರ ಬ್ಯೂಟಿಯಾಗಿತ್ತು. ಅದನ್ನು ಕುಡ್ಕೊಂಡು ಮತ್ತೆ ಇನ್ಯಾರು ಸಿಗ್ತಾರೆ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲೇ ಒಬ್ಬರು ಸಿಕ್ಕಿದ್ರು ನೋಡಿ ನಮಗೆ. ಮೇಡಮ್ ಹಾಯ್ ಏನಿ ಮೇಡಮ್. ನೋಡಿ ಇವರು ಹೀರೋಯಿನ್ನು, ನೀವು ನಾಗಭೂಷಣ ಅವ್ರ ಜೊತೆ ನೋಡಿರ್ತೀರ ಇವ್ರನ್ನ ಜಾಸ್ತಿ. ಹಾಂ ಹಾಯ್ ಏನಿ ಮೇಡಮ್. ಅಷ್ಟೇ ಅವ್ರದ್ದು. ಓಕೆ ಅಂತ ಅಂದ್ಕೊಂಡು ಹಂಗೆ ಮುಂದಕ್ಕೆ ಬಂದು ಇನ್ಯಾರು ಸಿಗ್ಬೋದಪ್ಪ ಅಂತ. ಇಲ್ಲಿ ಐಸ್ ಕ್ರೀಮ್ ಅಂತ ಬಂದರೆ ನೋಡಿ, ಐಸ್ ಕ್ರೀಮೂನು ಹೆವಿ ಮಜಾ ಮಾಡ್ತಾನೆ ಕಣ್ರಿ. ಬಂದವ್ರಿಗೆಲ್ಲ ಮ್ಯಾಜಿಕ್ ಮ್ಯಾಜಿಕ್ ಮಾಡಿ ಐಸ್ ಕ್ರೀಮ್ ಕೊಡ್ತಾನೆ. ನನಗೆ ಮಾತ್ರ ಹಂಗೆ ಸುಮ್ಮ ಕೈ ಕೊಟ್ಬಿಟ್ಟ, ಮ್ಯಾಜಿಕ್ಕೇ ಮಾಡಿಲ್ವಲ್ಲ ಮಾರಾಯ ಅಂತಂದೆ. ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಮಾಡ್ತಾನೆ ಹುಡುಗಿಗೆ ಐಸ್ ಕ್ರೀಮಲ್ಲಿ ಮ್ಯಾಜಿಕ್ನ. ಹಾಂ ಸಖತ್ ಮಜಾ ಕಣ್ರಿ. ನೋಡಿ ಇವ್ರಿಗೆ ಮಾಡ್ತಾನೆ, ಹೆವಿ ಗಾಬರಿನೇ ಆಗ್ಬಿಡ್ತದೆ ಹುಡುಗಿ, ಹಂಗೆ ಮ್ಯಾಜಿಕ್ ಮಾಡ್ತಾನೆ. ಆ ಮ್ಯಾಜಿಕ್ ನೋಡಿ ನಾನೇ ಗಾಸಾಗ್ಬಿಟ್ಟೆ. ಕೈಗೆ ಕೊಡ್ತಾನೆ, ವಾಪಸ್ ಕಿತ್ಕೊತಾನೆ, ಅಲ್ಲೊಂದು ಗಂಟೆ ಹೊಡಿತಾನೆ, ವಾಪಸ್ ಎತ್ಕೊತಾನೆ, ಹಾಕತ್ತಾನೆ ಐಸ್ ಕ್ರೀಮ್ನ, ಇನ್ನೇನೋ ಕೊಡ್ತಾನೆ ಅನ್ನೋಷ್ಟರಲ್ಲಿ ವಾಪಸ್ ಕಿತ್ಕೊತಾನೆ, ಇನ್ನೊಂದು ಎತ್ತಿ ಹಾಕ್ತಾನೆ. ಆಮೇಲೆ ಅಲ್ಲಿಂದ ಅಯ್ಯೋ ಯಾವ್ದು ಏನಪ್ಪ ಇದು, ಹೆಂಗಪ್ಪ ಇದು, ಹಾಂ ಕೊಡ್ತಾನೆ, ವಾಪಸ್ ಕಿತ್ಕೊಂಡ ನೋಡಿ. ಇಲ್ಲಿ ತಿರ್ಗಾ ಕವರ್ ಇಸ್ಕೊತಾನೆ, ಹಾಂ ನೀಟಾಗಿ ಸುತ್ಕೊಟ್ಟ ಕಣಪ್ಪ, ಬೇಚ್ಬಿಟ್ರ.
ಈಗ ಇವ್ರು ಬಂದರು ಮೇಡಮು ನೋಡಿ, ಇವ್ರಿಗೆ ಹೆಂಗೆ ಆಟ ಆಡಿಸ್ತಾನೆ ನೋಡಿ. ಕೊಟ್ಟ ಕೈಗೆ ಈಸ್ಕೊಂಡ, ಹಾಕ್ತಾ, ಅಯ್ಯೋ ಗಂಟೆ ಹೊಡ್ದ, ಕಿತ್ಕೊಂಡ, ವಾಪಸ್ ಹಾಕ್ತಾ, ಹಾಂ ಹಾಕ್ತಾ, ಕೊಡ್ತಾನೆ, ಅಯ್ಯೋ ಗಂಟೆ ಹೊಡ್ದ, ಹಾಂ ಈಗ ಅಲ್ಲ ಕೊಡ್ಬೋದು ಈಗೇನೋ ಅಂತ ಅನ್ಕೊಂಡೆ. ಅವರು ನೋಡಿದ್ರು ನೋಡಿದ್ರು ನೋಡಿದ್ರು, ತುಂಬ್ತಾನೆ, ನಾನು ಕೊಟ್ಬಿಡ್ಬೋದು ಅನ್ಕೊಂಡೆ. ಹಾಂ ಅಯ್ಯೋ ಅಯ್ಯೋ, ತಿರ್ಬಾ ಕಿತ್ಕೊತಾನೆ, ಕೊಡ್ತಾನೆ, ಹಾಕ್ತಾನೆ. ಒಂದು ನಾಲ್ಕು ಮೂರು ಮೂರು ಹಿಡ್ಕೊಂಡು ಮೂರರಲ್ಲಿ ಆಟ ಆಡ್ತಾನೆ ಕಣ್ರಿ. ಅಯ್ಯಪ್ಪ ಅಯ್ಯೋ, ಹಾಂ ಕೊನೆಗೆ ಮೂಗುಗೆ ಮುಟ್ಟಿಸಿ ಕೊಟ್ಬಿಡ್ತಾನೆ ಪಟ್ಟಂತ. ಅಬ್ಬಾಬಾಬಾ. ನೋಡಿ ಇಲ್ಲಿ ಇವರು ಆ್ಯಕ್ಟರ್ಗಳು. ಆಮೇಲೆ ಇನ್ನೊಬ್ಬರು ಇಲ್ಲಿ ಧನಂಜಯ ಗುರುಗಳೊಬ್ಬರು ಎಲ್ಲಿಂದನೋ ಬಂದಿರ್ತಾರೆ. ಯಾರಪ್ಪ ಅದು, ಜರ್ಮನಿಯಿಂದ ಅವರ ಥಿಯೇಟ್ರ್ ಗುರು ಬಂದವ್ರೆ ಅಂತಂದರು. ನಾನು ಅವ್ರನ್ನ ನೋಡ್ತಾ ಇದ್ದೀನಿ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ, ಸಿಕ್ಕಿಲ್ಲ ಇನ್ನು. ನಮ್ಮ ಆಲೋಕೆ ಬ್ರೋ ಹೋಯ್ತಾ ಇದ್ದಾರೆ. ಇಲ್ಲೊಂದು ಸಾಂಗ್ ಆಡಿದರೆ ಚೆನ್ನಾಗಿರ್ತಿತ್ತು. ಇಲ್ಲಿ ನೋಡಿ ನಮಗೆ ಇಸ್ಲಾವುದ್ದೀನ್ ಸರ್ ಸಿಕ್ಕಿದ್ರು, ಮತ್ತು ಜರ್ಮನ್ ಡೈರೆಕ್ಟ್ರು ಸಿಕ್ಕಿದ್ರು. ಇವರು ಜರ್ಮನ್ ಥಿಯೇಟ್ರಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಇವರು ಧನಂಜಯ ಅಣ್ಣನ ಗುರುಗಳು. ಇದಾದಮೇಲೆ ಬಿಗ್ ಬಾಸ್ ವಿನ್ನರು ಪ್ರಥಮ್ ಒಳ್ಳೆ ಹುಡುಗ ನಮಗೆ ಸಿಕ್ಕಿದ್ರು. ಆ್ಯಕ್ಚುಲಿ ಇವರು ಮೈಸೂರಲ್ಲೇ ಇದಿದೆಯಲ್ಲ ಯಾವುದಪ್ಪ ಅದು, ಮಾಮೂಲಿ ನಂಜಿನ ಮಳಿಗೆ, ಅಲ್ಲಿ ಇದ್ದಂಥ ಒಂದು ಪ್ರತಿಭೆ. ಇವರು ಬರೀ ಟಿವಿಲೆಲ್ಲ ರೀ ಆ ಥರ ಮಾತಾಡೋದು, ನಿಜ ಜೀವನದಲ್ಲೂ ಹಂಗೆ ಮಾತಾಡ್ತವ್ರೆ. ಇಲ್ಲಿ ಬಂದವ್ರಿಗೆ ಇವ್ರಿಗೂ ಏ ಹಂಗಲ್ಲ ಕಣಮ್ಮ ಹಿಂಗೆ ಕಣಮ್ಮ ಅಂತ ತಲೆ ತಿಂತವ್ರೆ. ನಾನು ಏನು ಗುರು ಅಲ್ಲೂ ಹಂಗೆ ಮಾತಾಡ್ತೀಯ ಇಲ್ಲೂ ಹಿಂಗೆ ಮಾತಾಡ್ತೀಯಲ್ಲ ಅಣ್ಣ ಅಂದರೆ, ಏ ಇದ್ದಂಗೆ ಇರ್ಬೇಕನಂತೆ ಬಿಡ ಏನಾ ಅಂತವ್ರೆ. ಸರಿ ಆಯ್ತು ಅಣ್ಣ ಅಂತ ಅಂದ್ಬಿಟ್ಟು ನೋಡಿ ಅವ್ರನ್ನ ಒಂದಷ್ಟು ವಿಡಿಯೋ ಮಾಡ್ಕೊಂಡು ಎಲ್ಲ ಹೊರಡ್ತೀನಿ ಈಗ.
ಓಕೆ, ಇಷ್ಟೊತ್ತು ಈಗ ಧನಂಜಯಣ್ಣಂದು ಮದುವೆ ನೋಡಿದ್ರಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಒಬ್ಬ ರಂಗಭೂಮಿ ಕಲಾವಿದ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಇಡೀ ಮೈಸೂರಿಗೆ ಹೋಳಿಗೆ ಊಟ ಹಾಕ್ಸಿದ್ದಾರೆ. ಈಗ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ. ಇನ್ನೂ ಹೆಚ್ಚು ರಂಗಭೂಮಿ ಕಲಾವಿದರೆಲ್ಲ ಸಿನಿಮಾಗೆ ಬಂದು ಬೆಳೀಲಿ ಮತ್ತು ರಂಗಭೂಮಿನೂ ಬೆಳೀಲಿ ಅಂತ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you very much.